Welcome to Sri Vinayaka Computers. ಸ್ನೇಹಿತರೆ, ಮೈಕ್ರೋಸಾಫ್ಟ್ ಪಿಸಿ ಮ್ಯಾನೇಜರ್ ಇದು windows eleven ಗೆ ಮಾತ್ರ ಸಪೋರ್ಟ್ ಆಗುವಂಥದ್ದು. ವಿಂಡೋಸ್ ಟೆನ್ ಮತ್ತು ಲೆವೆನ್ನಲ್ಲಿ ಕೆಲವೊಂದು ವರ್ಷನ್ಸಿಗೆ ಮಾತ್ರ ಇದು ಸಪೋರ್ಟ್ ಆಗುತ್ತೆ. ಯಾವ ರೀತಿ ನಾವು ಇದನ್ನು ಇನ್ಸ್ಟಾಲೇಷನ್ ಮಾಡೋದು ಮತ್ತು ಇದರಿಂದ ಏನು ಯೂಸೇಜ್ ಇದೆ, ಏನೆಲ್ಲ ಪ್ರಯೋಜನ ಇದೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಓಕೆ, ನೀವು ಫಸ್ಟಿಗೆ ನಾನು ತೋರಿಸ್ತಾ ಇರೋ ಸ್ಕ್ರೀನನ್ನು ಅಬ್ಸರ್ವ್ ಮಾಡಿ, ಅದರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದು ನಾನು ಸ್ಲೈಡ್ ಶೋ ಮುಖಾಂತರ ತೋರಿಸಿದ್ದೀನಿ. ಹಾಗೆ ಸ್ನೇಹಿತರೆ, ಮೊದಲಿಗೆ ಈ ಪಿ ಸಿ ಮ್ಯಾನೇಜರ್ನ ನಾವು ಯಾವ ರೀತಿ ಇನ್ಸ್ಟಾಲೇಷನ್ ಮಾಡೋದು, ನಾನೀಗ windows eleven ಇದೆ ನಮ್ಮಲ್ಲಿ ಸಿಸ್ಟಮ್, ಆಪರೇಟಿಂಗ್ ಸಿಸ್ಟಮ್, ಅದಕ್ಕೆ ನಾನು ಇನ್ಸ್ಟಾಲೇಷನ್ ಮಾಡಿ ತೋರಿಸೋ ಸ್ಟೆಪ್ಸ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಗೂಗಲ್ ಓಪನ್ ಮಾಡಿದ ತಕ್ಷಣ ನೀವು P C manager Windows eleven ಅಂತ ಕೊಡಿ. ಅಲ್ಲಿ Microsoft P C manager clean up P C protection your system. Okay, ಯಾವ ರೀತಿ ಇದೆಲ್ಲ ಪ್ರೊಟೆಕ್ಟ್ ಮಾಡೋದು ಮತ್ತು ಕ್ಲೀನಪ್ ಮಾಡ್ಕೊಳೋದು ಅನ್ನೋದ್ರ ಬಗ್ಗೆ ನಾನು ಹೇಳ್ತೀನಿ. ಇಲ್ಲಿ Microsoft picture manager safeguard your P C in a quiet and reliable way, ಇದೆಲ್ಲ ಡೀಟೇಲ್ಸ್ ಇದೆ. ನೀವು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ Microsoft P C manager download ಆಯಿತು. ಇದು ವಿತಿನ್ ಒನ್ ಎಮ್ ಬಿ ಒಳಗಡೆ ಇದೆ. ಇದನ್ನು ಡೌನ್ಲೋಡ್ ಮಾಡಿದ್ಮೇಲೆ ಜಸ್ಟ್ ಡಬಲ್ ಕ್ಲಿಕ್ ಮಾಡಿ ಇನ್ಸ್ಟಾಲ್ ಆಗುತ್ತೆ. ರನ್ ಅಂತ ಕೊಡಿ. ಡಿಪೆಂಡ್ ಆನ್ ನೆಟ್ ಸ್ಪೀಡ್ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅಲ್ಲಿ ಏನು ನಿಮಗೆ ಸ್ಯಾಂಪಲ್ ಒನ್ ಎಮ್ ಬಿ ತೋರಿಸು, ಇಲ್ಲಿ ಕಂಪ್ಲೀಟ್ ಇನ್ಸ್ಟಾಲೇಷನ್ ಆಗಬೇಕು ಅಂತ ಹೇಳಿದ್ರೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಎಮ್ ಬಿಯಷ್ಟು ಇಂಟರ್ನೆಟ್ ಡೇಟಾ ಬೇಕಾಗುತ್ತೆ. ಓಕೆ ಸ್ನೇಹಿತರೆ, ಈಗ ಇನ್ಸ್ಟಾಲೇಷನ್ ಕಂಪ್ಲೀಟ್ ಆಯಿತು. ಇಲ್ಲಿ ಟಾಸ್ಕ್ ಮ್ಯಾನೇಜರ್ಗೆ ಬಂದರೆ ನೀವು ಟಾಸ್ಕ್ ಮ್ಯಾನೇಜರಲ್ಲಿ ಇಲ್ಲಿ ಪಿ ಸಿ ಮ್ಯಾನೇಜರ್ ಐಕಾನ್ ನೀವು ಅಬ್ಸರ್ವ್ ಮಾಡ್ಬೋದು. ಜಸ್ಟ್ ನಾನು ಅದನ್ನು ಸಿಂಗಲ್ ಕ್ಲಿಕ್ ಮಾಡಿದೆ, ಓಪನ್ ಆಗಿದೆ. ನಂತರ ಇಲ್ಲಿ ಅಬ್ಸರ್ವ್ ಮಾಡಿ, ಇದರಲ್ಲಿ ಹೋಮ್ ಇದೆ, ಪ್ರೊಟೆಕ್ಷನ್ಸ್ ಇದೆ, ಸ್ಟೋರೇಜ್ ಇದೆ, ಆ್ಯಪ್ಸ್ ಇದೆ, ನಂತರ ಟೂಲ್ ಬಾಕ್ಸ್ ಅಂತ ಇದೆ. ಇದೆಲ್ಲ ಏನೇನು ಯೂಸೇಜ್ ಆಗುತ್ತೆ, ನಿಮ್ಮ ಸಿಸ್ಟಮ್ ಏನಾದರೂ ಸ್ವಲ್ಪ ಸ್ಲೋ ಡೌನ್ ಆಯಿತು ಅಥವಾ ಟೆಂಪ್ರರಿ ಫೈಲ್ಸು, ರೀಸೈಕಲ್ ಬಿನ್ನು, ಈ ಥರದ್ದು ವೇಸ್ಟೇಜಸ್ ಏನಿದ್ರೂ ನಾವು ಬಿಫೋರೆಲ್ಲ ಮುಂಚೆ ಸಿ ಸಿ cleaner ಈ ಥರ ಸಮಥಿಂಗ್ ಬೇರೆ ಬೇರೆ ಕೆಲವೊಂದು ಆಪ್ಟಮೈಸ್ ರಿಲೇಟೆಡು ಅಥವಾ ಸಿಸ್ಟಮ್ ಸ್ಪೀಡಪ್ಗೆ ಬೇರೆ ಬೇರೆ ಟೂಲ್ಸ್ನ ಯೂಸ್ ಮಾಡ್ತಿದ್ವಿ. ಈಗ ಮೈಕ್ರೋಸಾಫ್ಟ್ ಅವರನ್ನೇ ಮೈಕ್ರೋಸಾಫ್ಟ್ ಪಿಸಿ ಮ್ಯಾನೇಜರ್ ಅಂತ ರಿಲೀಸ್ ಮಾಡಿದ್ದಾರೆ. ವಿಂಡೋಸ್ ಟೆನ್ ಮತ್ತು ಲೆವೆನ್ಗೆ ಸಪೋರ್ಟ್ ಆಗುವಂಥದ್ದು. ಅದರಲ್ಲಿ ಕೆಲವೊಂದು ವರ್ಷನ್ಸ್ನ ನೀವು ಅಬ್ಸರ್ವ್ ಮಾಡ್ಕೊಂಡು ಇದು ಇನ್ಸ್ಟಾಲೇಷನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸಿಸ್ಟಮ್ ಪ್ರೊಡಕ್ಷನ್ಸ್ಗೆ ಸ್ಕ್ಯಾನಿಂಗ್ ಮಾಡ್ಕೊಳೋದಕ್ಕೆ ಬೇಸಿಕ್ಕಾಗಿ ಇದರಲ್ಲೇ ಟೂಲಲ್ಲಿದೆ. ನಂತರ ಇಲ್ಲಿ ಡೀಟೇಲ್ಸ್ನ ನೀವು ಅಬ್ಸರ್ವ್ ಮಾಡೋದು, ಟಾಸ್ಕ್ ಬಾರ್ ರಿಪೇರ್ ಮಾಡೋದಕ್ಕಾಗ್ಬೋದು, ರಿಸ್ಟೋರ್ ಡಿಪಾರ್ಟ್ ಆಪ್ಸ್ನ ಮಾಡೋದಕ್ಕಾಗ್ಬೋದು. ಸ್ಟೋರೇಜ್ ರಿಲೇಟೆಡ್ ಬಂದರೆ ಸಿ ಡ್ರೈವ್ ಎಲ್ಲ ಎಷ್ಟು ಸ್ಟೋರೇಜ್ ಆಗಿದೆ, ಅದರಲ್ಲಿ ಡೀಪ್ ಕ್ಲೀನಿಂಗ್ ಆಗ್ಬೋದು, ಡೌನ್ಲೋಡ್ ಫೈಲ್ಸು, ಲಾರ್ಜ್ ಫೈಲ್ಸ್ ಎಲ್ಲ ಎಲ್ಲಿದೆ, ಇದರದೆಲ್ಲ ನೀವು ಅಬ್ಸರ್ವ್ ಮಾಡ್ಬೋದು.
ನಂತರ ಆ್ಯಪ್ಸ್ ರಿಲೇಟೆಡ್ ಬಂದರೆ ಯಾವುದೆಲ್ಲ ಪ್ರೊಸೆಸಿಂಗ್ ಆ್ಯಪ್ಸ್ ಇದರಲ್ಲಿದೆ ಅಥವಾ ಅನ್ಇನ್ಸ್ಟಾಲ್ ಏನಾರು ಮಾಡಬೇಕಾದ್ರೆ ಆ್ಯಪ್ಸ್ ಯಾವುದಿದೆ, ಸ್ಟಾರ್ಟಪ್ ಆ್ಯಪ್ಸ್ ಇದೆ, screenshot, screenshot folder, record, ಇದೆಲ್ಲ ಟೂಲ್ ಬಾಕ್ಸಲ್ಲಿ ನೀವು ಇದನ್ನು ಅಬ್ಸರ್ವ್ ಮಾಡ್ಬೋದು. ಬೇಸಿಕ್ಕಾಗಿ ಕ್ಯಾಪ್ಷನ್ಸು, ನೋಟ್ ಪ್ಯಾಡು, ಕ್ಯಾಲ್ಕುಲೇಟ್ರು ಈ ಥರ ಬೇಸಿಕ್ಕಾಗಿ ಏನು ಬೇಕಾಗುತ್ತೆ ಅದನ್ನು ಲಿಸ್ಟ್ ನೀವು ಸಿಂಗಲ್ ಕ್ಲಿಕ್ಕಲ್ಲಿ ಟಾಸ್ಕ್ ಮ್ಯಾನೇಜರಿಂದನೇ ಈ ಪಿ ಸಿ ಮ್ಯಾನೇಜರ್ ಮುಖಾಂತರ ಓಪನ್ ಮಾಡ್ಕೋಬೋದು. ಹಾಗೆ ನಾನು ನಿಮಗೆ ಕೆಲವೊಂದು ಇಶ್ಯೂಸ್ ಇರೋದನ್ನು ಯಾವ ರೀತಿ ಕಂಪ್ಲೀಟ್ ಕ್ಲೀನಾಗಿ ಸೆಟಪ್ ಸೆಟ್ರೇಟ್ ಮಾಡೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಸಿಸ್ಟಮಲ್ಲಿ ಕೆಲವೊಂದು ವೇಸ್ಟೇಜಸ್ ಇದೆ, ಇದನ್ನು ಯಾವ ರೀತಿ ಕಂಪ್ಲೀಟ್ ಕ್ಲಿಯರ್ ಮಾಡೋದ್ರ ಬಗ್ಗೆ ನಾನು ತೋರಿಸ್ಕೊಡ್ತೀನಿ. ಅದೇ ರೀತಿ ಬೇರೆ ಬೇರೆ ಡೌನಲ್ಲಿ ಇನ್ನೂ ಸ್ವಲ್ಪ ಫೀಡ್ಬ್ಯಾಕು, ಜನರಲ್ ಸೆಟ್ಟಿಂಗ್ಸು ಈ ಥರದ್ದೆಲ್ಲ ಇರುತ್ತೆ. ಇದನ್ನೆಲ್ಲ ನೀವು ಸ್ವಲ್ಪ ನೋಡಿ ಏನು ಅವಶ್ಯಕತೆ ಇದೆ, ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೋದು. ಓಕೆ, ನಾನೀಗ ಹೋಮಲ್ಲಿ ಬಂದಿದ್ದೀನಿ. ಹೋಮಲ್ಲಿ ನೀವು ಇಲ್ಲಿ ಫಸ್ಟ್ ಸ್ಟೆಪ್ ಅಬ್ಸರ್ವ್ ಮಾಡಬೇಕಾಗಿರೋದು ಬೂಸ್ಟ್ ಅಂತ ಇದೆ. ಬೂಸ್ಟ್ ಅನ್ನೋದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಏನು ಬೇಸಿಕ್ಸ್ ಥಿಂಗ್ಸ್ ಇದೆ, ಕೆಲವೊಂದೆಲ್ಲ ಆಟೋ ಕ್ಲೀನಿಂಗ್ ಇದರಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಸೇಮ್ ಈಗ ನೀವು ಮೊಬೈಲ್ಗಳಲ್ಲೆಲ್ಲ ಕೆಲವೊಂದೆಲ್ಲ ಆಂಡ್ರಾಯ್ಡ್ ಫೋನ್ಸಲ್ಲಿ ಅಥವಾ ಸ್ಮಾರ್ಟ್ ಫೋನ್ಸಲ್ಲಿ ಏನು ಮಾಡ್ತಾರೆ, ಕಂಪ್ಲೀಟ್ ವೇಸ್ಟೇಜಸ್ ಕ್ಲೀನ್ ಮಾಡೋದಕ್ಕೆ ರ್ಯಾಮ್ ಬೂಸ್ಟರ್ ಥರ ರ್ಯಾಮ್ ಆಪ್ಟಿಮೈಸರ್ ಅಂತ ಕೊಡ್ತಾರೆ. ಅದೇ ಥರನೇ ವಿಂಡೋಸಲ್ಲಿ ಡೆಸ್ಕ್ಟಾಪ್ ವರ್ಷನ್ಸ್ ಅಥವಾ ಲ್ಯಾಪ್ಟಾಪ್ ವರ್ಷನ್ಸಲ್ಲಿ ವಿಂಡೋಸು ಟೆನ್ ಅಥವಾ ಲೆವೆನ್ ಇನ್ಸ್ಟಾಲೇಷನ್ ಮಾಡಿದರೆ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನಂತರ ಅದೇ ಥರ ಇಲ್ಲಿ ನಾನು ಈಗ ಡೀಪ್ ಕ್ಲೀನಪ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಅಲ್ಲಿ recommended items, other system items, other application items, recycle bin ಈ ಥರ ಎಲ್ಲ ಇದೆ. ಈಗ ಅಲ್ಲಿ ಸ್ಕ್ರೀನಲ್ಲಿ ಅಬ್ಸರ್ವ್ ಮಾಡಿ, ನಿಮಗೆ ನಿಯರ್ಲಿ ಒಂದು ಒನ್ ಪಾಯಿಂಟ್ ಫೈವ್ ಜಿ ಬಿಯಷ್ಟು ವೇಸ್ಟೇಜಸ್ ಇದೆ. ಅಪ್ಲಿಕೇಶನ್ಸ್ ಐಟಮ್ಸು ಕ್ರೋಮ್ ಆಗ್ಬೋದು, ಎಡ್ಜ್ ಆಗ್ಬೋದು, ನಂತರ ಸಿಸ್ಟಮ್ ಐಟಮ್ಸಲ್ಲಿ ಅಪ್ ಡೆಲಿವರಿ ಆಪ್ಟಿಮೈಸೇಷನ್ ಫೈಲ್ಸ್ ಆಗ್ಬೋದು, device driver package, Windows log files, Microsoft Defender antivirus files, thumb cache, ಈ ಥರದ್ದೆಲ್ಲ ಸುಮಾರು ಟೆಂಪರರಿ ಫೈಲ್ಸ್ ಇದೆ. ಇದೆಲ್ಲ ಅಬ್ಸರ್ವ್ ಮಾಡ್ಬೋದು ನೀವು. ಇದೆಲ್ಲ ವೇಸ್ಟೇಜಸ್, ಇದು ನಮಗೆ ಗೊತ್ತಿರಲ್ಲ. ಬ್ಯಾಕ್ಗ್ರೌಂಡಲ್ಲಿ ಎಲ್ಲೋ ಒಂದು ಕಡೆ ನಮ್ಮ ಸಿಸ್ಟಮಲ್ಲಿ ಕುತ್ಕೊಂಡು ನಮಗೆ ಸಿಸ್ಟಮ್ನ ಓಪನ್ ಮಾಡೋದಕ್ಕೆ ಸ್ಲೋ ಡೌನ್ ಮಾಡೋವಂಥದ್ದೆಲ್ಲ ಈ ಒಂದು ಕ್ಲೀನ್ ಮಾಡ್ಕೊಳೋದಕ್ಕೆ ಈ ಮೈಕ್ರೋಸಾಫ್ಟ್ ಪಿ ಸಿ ಮ್ಯಾನೇಜರು ತುಂಬಾ ಹೆಲ್ಪ್ಫುಲ್ ಆಗಿದೆ. ಜಸ್ಟ್ ನಾನು ಅಲ್ಲಿ ಬೂಸ್ಟ್ ಅನ್ನೋದ್ರ ಮೇಲೆ ಅಥವಾ ಕ್ಲೀನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಕಂಪ್ಲೀಟ್ ನೀವು ಅಬ್ಸರ್ವ್ ಮಾಡಿ ಒಂದೊಂದೇ ಒಂದೊಂದೇ ಗ್ರೀನ್ ಮಾರ್ಕ್ ಆಗ್ತಾ ಇದೆ. ಕಂಪ್ಲೀಟ್ ಎಷ್ಟೆಷ್ಟು ಎಮ್ ಬಿ ಇದೆ, ಎಷ್ಟೆಷ್ಟು ಕೆ ಬಿ ಅಷ್ಟಿದೆ, ಆ ವೇಸ್ಟೇಜಸ್ನೆಲ್ಲ ಆ ಸಿಂಗಲ್ ಶಾಟಲ್ಲಿ ನಿಮಗೆ ಕಂಪ್ಲೀಟ್ ಡೀಪ್ ಕ್ಲೀನಿಂಗಲ್ಲಿ ಕ್ಲೀನಪ್ ಮಾಡಿಕೊಡುತ್ತೆ. ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಡಿಪೆಂಡ್ ಆನ್ ನಿಮ್ಮ ಸಿಸ್ಟಮ್ ಮತ್ತು ರ್ಯಾಮ್ ಬೇಸ್ ಮೇಲೆ ಹೋಗುತ್ತೆ, ಪ್ರೊಸೆಸರ್ ಬೇಸ್ ಮೇಲೆ ಹೋಗುತ್ತೆ. ಎವ್ರಿ ಡೇ ನೀವು ಯಾವುದೇ ಅಪ್ಲಿಕೇಶನ್ಸ್ ಯೂಸ್ ಮಾಡ್ತೀರಾ, ಅಪ್ಲಿಕೇಶನ್ಸ್ ಬೇಸ್ ಮೇಲೆ ಇದು ವೇಸ್ಟೇಜಸ್ ಇರುತ್ತೆ.
ಓಕೆ, ವಿಡಿಯೋನ ನಾನು ಫಾರ್ವರ್ಡ್ ಅಥವಾ ಸ್ಪೀಡಾಗಿ ಏನು ಮಾಡಿಲ್ಲ, ಬಟ್ ಕಂಪ್ಲೀಟ್ ವಿಡಿಯೋನ ನೀವು ನೋಡಿ. ಇದರಲ್ಲಿ ನಿಮಗೆ ಮೈಕ್ರೋಸಾಫ್ಟ್ ಪಿಸಿ ಮ್ಯಾನೇಜರ್ ಬಗ್ಗೆ ಫುಲ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ. ಓಕೆ, ಲಾಸ್ಟ್ ಫ್ಯೂ ಥಿಂಗ್ಸ್ ಇದೆ, ಕಂಪ್ಲೀಟ್. ಅದರ್ ಅಪ್ಲಿಕೇಶನ್ ಐಟಮ್ಸ್ ಸಹ ಕಂಪ್ಲೀಟ್ ಆಯಿತು. ನೋಡೋಣ ಓವರಾಲ್ ಎಷ್ಟು ಸ್ಪೇಸ್ ನಮಗೆ ಸಿಕ್ಕಿದೆ ಅಂತ ಹೇಳಿ ಇದರಲ್ಲಿ ಗೊತ್ತಾಗುತ್ತೆ. Nearly cleaned one point five G B, total released two point four G B ಅಷ್ಟು ನಮಗೆ ಕಂಪ್ಲೀಟ್ ಸಿ ಡ್ರೈವ್ ಸ್ಪೇಸ್ನ ಮೈಕ್ರೋಸಾಫ್ಟ್ ಪಿಸಿ ಮ್ಯಾನೇಜರ್ ನಮಗೆ ಬೂಸ್ಟ್ ಮಾಡಿಕೊಟ್ಟಿದೆ. ಓಕೆ, ಅದೇ ಥರನೇ ಇದರಲ್ಲಿ ಸುಮಾರಿದೆ, ವಿಂಡೋಸ್ ಅಪ್ಡೇಟ್ಸ್ ಇದೆ, ವೈರಸ್ ಥ್ರೆಟ್ಸ್ ಪ್ರೊಡಕ್ಷನ್ಸ್ನ ಮಾಡ್ಕೊಳೋದಕ್ಕೆ ಶಾರ್ಟ್ಕಟ್ಸಲ್ಲಿ ಈಸಿಯಾಗಿ ಮೈಕ್ ಮೈಕ್ರೋಸಾಫ್ಟ್ ಪಿಕ್ಚರ್ ಮ್ಯಾನೇಜರಲ್ಲಿದೆ. ಅದೇ ರೀತಿ ಸ್ಕ್ರೀನ್ಶಾಟ್ ಆಪ್ಷನ್ ಆಪ್ಷನ್ಸ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನಾನೀಗ ನೋಡಿ ಶ್ರೀ ವಿನಾಯಕ ಕಂಪ್ಯೂಟರ್ಸ್ ಅನ್ನೋದನ್ನು ಒಂದು ಸ್ಕ್ರೀನ್ಶಾಟ್ ಮಾಡಿದ್ದೀನಿ. ಇದು ಪರ್ಟಿಕ್ಯುಲರ್ ಪಿಕ್ಚರಲ್ಲಿ ಹೋಗಿ ಸೇವ್ ಆಗುತ್ತೆ. ಸ್ಕ್ರೀನ್ಶಾಟ್ ಫೋಲ್ಡರ್ನ ಓಪನ್ ಮಾಡಿದ್ರೆ ಸ್ಕ್ರೀನ್ಶಾಟ್ನ ನೀವು ಶೇರ್ ಮಾಡ್ಕೋಬೋದು ವಾಟ್ಸಪ್ಪಲ್ಲಿ, ಇಮೇಜಸ್ ರಿಲೇಟೆಡ್. ಅದೇ ರೀತಿಯಿಂದ ರೆಕಾರ್ಡರ್ ಇದೆ, ನೋಟ್ ಪ್ಯಾಡ್ ಇದೆ, ಕ್ಯಾಲ್ಕುಲೇಟರ್ ಇದೆ. ಬೇಸಿಕ್ ಥಿಂಗ್ಸ್ ನಿಮಗೆ ಏನು ಈಗ ಬೇಕಾಗುತ್ತೆ ಟೂಲ್ ಬಾಕ್ಸ್ ರಿಲೇಟೆಡ್ ಅದೆಲ್ಲ ಆಪ್ಷನ್ಸ್ ಇದೆ. ಸಿಸ್ಟಮ್ ರಿಸ್ಟೋರ್ ಆಗ್ಬೋದು, ಸೆಟ್ಟಿಂಗ್ಸ್ ಆಗ್ಬೋದು, ಫೀಡ್ಬ್ಯಾಕ್ ಆಗ್ಬೋದು, ಎಲ್ಲ ಕಂಪ್ಲೀಟ್ ಯೂಸ್ ಇದೆ. ಸಪೋಸ್ ಈ ಅಪ್ಲಿಕೇಶನ್ಸ್ ನಿಮಗೆ ಇನ್ಸ್ಟಾಲೇಷನ್ ಆಯಿತು, ಏನೋ ರಿಸ್ಕ್ ಆಯಿತು, ಅನ್ಇನ್ಸ್ಟಾಲ್ ಮಾಡಬೇಕಲ್ವ, ಆ ಅನ್ಇನ್ಸ್ಟಾಲೇಷನ್ ಹೇಗೆ ಮಾಡೋದು ಅನ್ನೋದು ಸಹ ಈ ವಿಡಿಯೋದಲ್ಲಿದೆ. ನೀವು ಕಂಟ್ರೋಲ್ ಪ್ಯಾನಲ್ಗೆ ಹೋಗಿ, ಕಂಟ್ರೋಲ್ ಪ್ಯಾನಲಲ್ಲಿ ಫಸ್ಟ್ ಆಫ್ ಆಲ್ ಕೆಲವೊಂದು ಆ್ಯಪ್ಸ್ಗಳು ಕೆಲವೊಂದರಲ್ಲಿ ಸರ್ಚ್ ಮಾಡಬೇಕಾದ್ರೆ ನಾವು ಮ್ಯಾಕ್ಸಿಮಮ್ ಏನು ಮಾಡ್ತೀವಿ, ಕಂಟ್ರೋಲ್ ಪ್ಯಾನಲ್ಗೆ ಹೋಗ್ತೀವಿ. ಬಟ್ ಕಂಟ್ರೋಲ್ ಪ್ಯಾನಲ್ಲಿ P C manager in case ಇಲ್ಲ ಅಂತ ಹೇಳಿದ್ರೆ ನೀವೇನು ಮಾಡಬೇಕಾಗತ್ತೆ? ಓಕೆ, ವಿಡಿಯೋ ನೋಡ್ತಾ ಇರಿ. ಜಸ್ಟ್ ಇದನ್ನು ನಾನೀಗ ಕ್ಲೋಸ್ ಮಾಡ್ತೀನಿ. ನಾವು ಸೆಟ್ಟಿಂಗ್ಸ್ಗೆ ಹೋಗಬೇಕಾಗತ್ತೆ. ಈಗ ಕಂಟ್ರೋಲ್ ಪ್ಯಾನಲಲ್ಲಿ ಯಾವುದೇ ರೀತಿ ಪಿ ಸಿ ಮ್ಯಾನೇಜರ್ ಆ್ಯಪ್ ಇಲ್ಲ. ಸೆಟ್ಟಿಂಗ್ಸ್ಗೆ ಹೋದರೆ ಆ್ಯಪ್ಸ್ಗೆ ಬರಬೇಕು ನೀವು. ಅದರಲ್ಲಿ ಇನ್ಸ್ಟಾಲ್ಡ್ ಆ್ಯಪ್ಸ್ ಅಂತ ಇದೆ. ಇನ್ಸ್ಟಾಲ್ಡ್ ಆ್ಯಪ್ಸಲ್ಲಿ ನೀವು ಕ್ಲಿಕ್ ಮಾಡಿ ಸರ್ಚ್ ಆ್ಯಪ್ಸ್ಗೆ ಹೋಗಬೇಕು. ಸರ್ಚ್ ಆ್ಯಪ್ಸ್ಗೆ ಹೋದರೆ ನೀವು ಇಲ್ಲಿ just P C manager, P C space manager ಅಂತ ಕೊಟ್ಟರೆ ಆ ಪಿ ಸಿ ಮ್ಯಾನೇಜರ್ ನಿಮಗೆ ಫಿಲ್ಟರ್ ಆಗಿದೆ. ನೋಡಿ, Microsoft corporation P C manager filter ಆಗಿದೆ. ಜಸ್ಟ್ ಅಲ್ಲಿ ನಿಮಗೆ ಟೋಟಲ್ ಕೆಪಾಸಿಟಿ ಎಷ್ಟಿದೆ ಎಲ್ಲ ತೋರಿಸುತ್ತೆ. ಆ ಮೂರು ಡಾಟ್ಸ್ ಇರೋ ಹತ್ರ ನೀವು ಕ್ಲಿಕ್ ಮಾಡಿದ್ರೆ ಅನ್ಇನ್ಸ್ಟಾಲ್ ಅಂತ ಆಪ್ಷನ್ ಬರುತ್ತೆ. ಜಸ್ಟ್ ಅನ್ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ P C manager in case ಏನಾದರೂ ಲೈಕ್ ಆಗಲಿಲ್ಲ ಅಂತ ಹೇಳಿದ್ರೆ ಇನ್ಸ್ಟಾಲೇಷನ್ ಮಾಡಿದ್ಮೇಲೆ ನಿಮಗೆ ಇದು ಖುಷಿ ಇದ್ದರೆ ಇಟ್ಕೋಬೋದು, ಖುಷಿ ಆಗಲಿಲ್ಲ ಅಥವಾ ಸ್ಪೀಡ್ ಆಗಲಿಲ್ಲ, ಸಿಸ್ಟಮ್ ಫೀಲ್ ಆಗಲಿಲ್ಲ ಅಂತ ಹೇಳಿದ್ರೆ ಕಂಪ್ಲೀಟ್ ನೀವು ರಿಮೂವ್ ಮಾಡ್ಬೋದು. ಅದಕ್ಕೆ ಈ ಅನ್ಇನ್ಸ್ಟಾಲ್ ಮೆಥಡ್ ಹೇಳ್ಕೊಡ್ತಾ ಇದ್ದೀನಿ. ಜಸ್ಟ್ ಅನ್ಇನ್ಸ್ಟಾಲೇಷನ್ ಆಗಿದೆ, ನೀವು ಕ್ಲೋಸ್ ಮಾಡಿ. Thanks for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.